ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಷ್ಟ್ರೀಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆಗೆ ಒಂದು ತಯಾರಿಯನ್ನು ನಡೆಸುವಂಥ ಸ್ನೇಹಿತರಿಗಾಗಿ ಸೊ ನೆಟ್ ಪರೀಕ್ಷೆಯ ಪಠ್ಯಕ್ರಮ ಆಧಾರಿತವಾದ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡ್ತಾ ಬರ್ತಾ ಇದ್ವಿ. ಸೊ ಈ ಒಂದು ಸರಣಿ ಒಂಬತ್ತನೇ ಸರಣಿಯಾಗಿರ್ತದೆ. ಸೊ ಇದರಲ್ಲಿ ನಾವು ಪ್ರಮುಖವಾದಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಯಾರಾದರೂ ನಮ್ಮ ಚಾನಲನ್ನು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ತರಗತಿ ನಿಮಗೆ ಇಷ್ಟ ಆಗ್ತಾ ಬಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಈ ದಿನದ ಮೊದಲ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು, ದೂತಿ ಪಾತ್ರ ಕಂಡು ಬರುವುದು ಅಂತ ಕೇಳಿದ್ದಾರೆ. ಸೊ ದೂತಿ ಪಾತ್ರ ಕಂಡು ಬರುವುದು ಯಾವ ಒಂದು ಕಲೆಯಲ್ಲಿ? ಸೊ ಸನ್ನಾಟ, ದೊಡ್ಡಾಟ, ಯಕ್ಷಗಾನ, ಅದೇ ರೀತಿ ಶ್ರೀಕೃಷ್ಣ ಪಾರಿಜಾತ ಅಂತ ಕೊಟ್ಟಿದ್ದಾರೆ. ಸೊ ದೂತಿಯ ಪಾತ್ರ ಕಂಡು ಬರ್ತಕ್ಕಂಥದ್ದು ಸನ್ನಾಟದಲ್ಲಿ. ಸೊ ಸನ್ನಾಟದ ತವರು ಮನೆ ಅಂತೇಳಿ ಕರೆಸ್ಕೊಳ್ತಕ್ಕಂತಹ ಜಿಲ್ಲೆ ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ. ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಸನ್ನಾಟದ ಪ್ರಸಿದ್ಧಿಯನ್ನು ನಾವು ಕಾಣ್ತಾ ಬರ್ಬೋದು. ಸೊ ಸನ್ನಾಟವನ್ನು ದಪ್ಪಿನಾಟ ಅಂತ ಕೂಡ ಕರೀತಾರೆ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಏನಾದರೂ ಜಾನಪದ ರಂಗಭೂಮಿ ಅನ್ನೋದು ಉಳಿದಿದ್ರೆ ಅದು ಸನ್ನಾಟದ ಮುಖಾಂತರವಾಗಿ ತಿಳಿಸ್ತಾ ಬರ್ತಾರೆ. ಸೊ ಈ ಪ್ರಮುಖವಾದಂತಹ ಪಾತ್ರ ಬಂದ್ಬಿಟ್ಟು ದೂತಿ. ಅದೇ ರೀತಿ ಇಲ್ಲಿ ಬಳಸುವ ಪ್ರಮುಖವಾದ ವಾದ್ಯ ಯಾವುದು ಅಂತಂದರೆ ದಪ್ಪು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಸನ್ನಾಟದ ತವರು ಮನೆ ಅಂತೇಳಿ ಬೆಳಗಾವಿಯನ್ನು ಕರೀತಾರೆ. ಪ್ರಮುಖವಾದಂತಹ ಸನ್ನಾಟಗಳು ಯಾವುವು ಅಂತಂದರೆ ಸಂಗ್ಯಾಬಾಳ್ಯ, ತಿರುನೀಲಕಂಠ, ಹೇಮರೆಡ್ಡಿ ಮಲ್ಲಮ್ಮ, ಬಸವೇಶ್ವರ, ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ಟರ, ಶ್ರವಣಕುಮಾರ ಮುಂತಾದವು. ಸೊ ಸನ್ನಾಟ ಪರಂಪರೆಗೆ ಸೇರುವಂತಹ ಪ್ರಮುಖವಾದಂತಹ ಒಂದು ಸನ್ನಾಟಗಳು ಅಂತಂದರೆ ಸಂಗ್ಯಾಬಾಳ್ಯ, ತಿರುನೀಲಕಂಠ, ಹೇಮರೆಡ್ಡಿ ಮಲ್ಲಮ್ಮ, ಬಸವೇಶ್ವರ, ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ತರ್ ಅಂತಕ್ಕಂಥದ್ದು. ಸೊ ಸನ್ನಾಟದ ತವರು ಮನೆ ಬಂದ್ಬಿಟ್ಟು ಬೆಳಗಾವಿ. ಸೊ ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳಾಗ್ತವೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ಹಸ್ತಪ್ರತಿಗಳಲ್ಲಿ ಐದು ಪ್ರಕಾರಗಳು ಎಂದು ಹೇಳಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಹಸ್ತಪ್ರತಿಗಳಲ್ಲಿ ಐದು ಪ್ರಕಾರಗಳನ್ನಾಗಿ ವಿಂಗಡಿಸಿದವರು ಯಾರು? H Deveerappa, M M Kalaburagi, B M Shri, D L N ಅಂತ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಆಯ್ಕೆಯನ್ನು ನೋಡ್ತಾ ಬಂದಾಗ ಸ್ನೇಹಿತರೆ ಡಿ ಎಲ್ ಎನ್ ಅಂತಕ್ಕಂಥದ್ದು, ಡಿ ಎಲ್ ನರಸಿಂಹಾಚಾರ್ಯರು. ಸೊ ಹಸ್ತಪ್ರತಿಗಳಲ್ಲಿ ಐದು ಪ್ರಕಾರಗಳನ್ನ ವರ್ಗೀಕರಣ ಮಾಡ್ತಾರೆ. ಸೊ ಆ ಐದು ಪ್ರಕಾರಗಳು ಯಾವುವು ಅಂತಂದಾಗ ಮೂಲ ಪ್ರತಿ, ಏಕೈಕ ಹಸ್ತಪ್ರತಿ, ಪರಂಪರಾಗತ ಪ್ರತಿ, ಅದೇ ರೀತಿ ಮಿಶ್ರ ಹಸ್ತಪ್ರತಿ, ಅದೇ ರೀತಿ ಮಾತೃಕೆ ಅಂತೇಳಿ. ಸೊ ಈ ಐದು ಪ್ರಕಾರಗಳನ್ನು ವರ್ಗೀಕರಣ ಮಾಡಿದವರು ಯಾರು ಅಂತಂದರೆ ಡಿ ಎಲ್ ಎನ್ ಅವರು. ಸೊ ಇವುಗಳ ಬಗ್ಗೆ ನಾವು ವಿವರವಾದಂತಹ ಮಾಹಿತಿಯನ್ನು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಪ್ರಶ್ನೆ ಸಂಖ್ಯೆ ಮೂರು, ಈಶ್ವರ ಕವಿಯ ಪ್ರಕಾರ ಪ್ರಾಸಗಳ ಸಂಖ್ಯೆ ಎಷ್ಟು? ಈಶ್ವರ ಕವಿಯ ಪ್ರಕಾರ ಪ್ರಾಸಗಳ ಸಂಖ್ಯೆ ಎಷ್ಟು ಅಂತಂದಾಗ ಸೊ ಐದು, ಒಂಬತ್ತು, ಆರು, ಎಂಟು ಅಂತ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆರು. ಈಶ್ವರ ಕವಿಯ ಪ್ರಕಾರ ಪ್ರಾಸಗಳ ಸಂಖ್ಯೆ ಬಂದ್ಬಿಟ್ಟು ಆರು. ಸೊ ಅವು ಯಾವ್ಯಾವು ಅಂತಂದರೆ ಸಿಂಹಪ್ರಾಸ, ಗಜಪ್ರಾಸ, ಅಜಪ್ರಾಸ, ವೃಷಭಪ್ರಾಸ, ಹಯಪ್ರಾಸ ಮತ್ತು ಶರಭಪ್ರಾಸ ಅಂತೇಳಿ ಸುಮಾರು ಆರು ಪ್ರಕಾರಗಳನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸಿಂಹಪ್ರಾಸದ ಒಂದು ನಿಯಮವನ್ನು ನಾವು ನೋಡ್ತಾ ಬಂದಾಗ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರವಾಗಿದ್ದರೆ, ಸೊ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರವಾಗಿದ್ದರೆ ಅಲ್ಲಿ ಸಿಂಹಪ್ರಾಸ ಅಂತಕ್ಕಂಥದ್ದು ಉಂಟಾಗ್ತದೆ. ಅದೇ ರೀತಿ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘಸ್ವರವಾಗಿದ್ದರೆ ಅದನ್ನು ಗಜಪ್ರಾಸ ಅಂತ ನಾವು ಕರಿತಾ ಬರ್ತೀವಿ. ನೆಕ್ಸ್ಟ್ ಅದೇ ರೀತಿ ಅಜಪ್ರಾಸ ಅಂತಂದರೆ ಪ್ರಾಸಾಕ್ಷರವು ವಿಸರ್ಗದಿಂದ ಕೂಡಿದ್ದರೆ, ಸೊ ಪ್ರಾಸಾಕ್ಷರ ವಿಸರ್ಗದಿಂದ ಕೂಡಿದ್ದರೆ ಅದನ್ನು ನಾವು ಅಜಪ್ರಾಸ ಅಂತ ಕರಿತೀವಿ. ಅದೇ ರೀತಿ ಪ್ರಾಸಾಕ್ಷರವು ಅನುಸ್ವಾರದಿಂದ ಕೂಡಿದ್ದರೆ ಅದನ್ನು ವೃಷಭ ಪ್ರಾಸ ಅಂತೇಳಿ ನಾವು ಕರಿತಾ ಬರ್ತೀವಿ. ಸೊ ಪ್ರಾಸಾಕ್ಷರವು ಅನುಸ್ವಾರದಿಂದ ಕೂಡಿದ್ದರೆ ಅದನ್ನು ನಾವು ವೃಷಭ ಪ್ರಾಸ ಅಂತ ಕರಿತೀವಿ. ಅದೇ ರೀತಿಯಾಗಿ ಪ್ರಾಸಾಕ್ಷರವು ಸಜಾತಿಯ ಸಂಯುಕ್ತಾಕ್ಷರದಿಂದ ಕೂಡಿದ್ದರೆ ನಾವು ಹಯಪ್ರಾಸ ಅಂತ ಕರಿತೀವಿ. ಅದೇ ರೀತಿ ಪ್ರಾಸಾಕ್ಷರವು ವಿಜಾತಿಯ ಸಂಯುಕ್ತಾಕ್ಷರದಿಂದ ಕೂಡಿದ್ದರೆ ಅದನ್ನು ನಾವು ಶರಭ ಪ್ರಾಸ ಅಂತ ಕರಿತೀವಿ. ಸೊ ಈಶ್ವರ ಕವಿಯ ಪ್ರಕಾರ ಆರು ಪ್ರಕಾರಗಳಾಗಿ ಪ್ರಾಸಗಳನ್ನು ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ಸಿಂಹಪ್ರಾಸ, ಗಜಪ್ರಾಸ, ಅಜಪ್ರಾಸ, ಸೊ ವೃಷಭ ಪ್ರಾಸ, ನೆಕ್ಸ್ಟು ಹಯಪ್ರಾಸ, ಅದೇ ರೀತಿ ಶರಭ ಪ್ರಾಸ ಅಂತಕ್ಕಂಥವು. ಸೊ ಈ ಆರು ಪ್ರಕಾರಗಳನ್ನು ತುಂಬಾ ಇಂಪಾರ್ಟೆಂಟು ಮತ್ತು ಇಲ್ಲಿ ಕೊಟ್ಟಂತಹ ನಿಯಮ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಕೇಳಿಬಿಡ್ತಾರೆ, ಪ್ರಾಸಾಕ್ಷರದ ಹಿಂದಿನ ಅಕ್ಷರವು ಹ್ರಸ್ವಸ್ವರವಾಗಿದ್ದರೆ ಈ ಕೆಳಗಿನ ಯಾವ ಪ್ರಾಸಕ್ಕೆ ಉದಾಹರಣೆಯಾಗುತ್ತದೆ? ಸೊ ಹಾಗಾಗಿ ಇವುಗಳನ್ನು ಕೂಡ ನೋಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ಸುರಗಿ ಸುರಹೊನ್ನೆ ತ್ರಿಪದಿ ಬರೆದವರು ಯಾರು ಅಂತ ಕೇಳಿದ್ದಾರೆ. So Jayadevi Tayi Ligade, S V Parameshwara Bhatta, H K Ramachandramurthy, A N Murthy Rao ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಆಯ್ಕೆಯನ್ನು ನಾವು ನೋಡ್ತಾ ಬಂದಾಗ ಎಸ್ ವಿ ಪರಮೇಶ್ವರ ಭಟ್ಟರು ಸುರಗಿ ಸುರಹೊನ್ನೆ ಅಂತಕ್ಕಂಥ ತ್ರಿಪದಿಯನ್ನು ಬರೀತಾರೆ. ಸೊ ಈ ಸುರಗಿ ಸುರಹೊನ್ನೆ ತ್ರಿಪದಿಯಲ್ಲಿ ಸುಮಾರು ಏಳ್ನೂರು ತ್ರಿಪದಿಗಳನ್ನು ಒಳಗೊಂಡಿದೆ. ಅದೇ ರೀತಿ ಆಧುನಿಕ ಸಾಹಿತ್ಯದ ತ್ರಿಪದಿ ಅಂತ ಕೂಡ ನಾವು ಅದನ್ನು ಕರೀತಾ ಬರ್ತೀವಿ. ಅದೇ ರೀತಿಯಾಗಿ ಆಧುನಿಕ ಸಾಹಿತ್ಯದ ತ್ರಿಪದಿಯಲ್ಲಿ ಬರ್ತಕ್ಕಂತಹ ಮತ್ತೊಂದು ತ್ರಿಪದಿ ಯಾವುದು ಅಂತಂದರೆ ಸಿದ್ದರಾಮೇಶ್ವರ ಪುರಾಣ ಅಂತಕ್ಕಂಥದ್ದು ಜಯದೇ ಜಯದೇವಿ ತಾಯಿ ಲಿಗಾಡೆ ಅವರು ಅದನ್ನು ಬರೀತಾರೆ. ಸಿದ್ದರಾಮೇಶ್ವರ ಪುರಾಣ ಎಂಬುದನ್ನು ಜಯದೇವಿ ತಾಯಿ ಲಿಗಾಡೆ ಅವರು ಬರೆದಿದ್ದಾರೆ. ಸೊ ಆಧುನಿಕ ಸಾಹಿತ್ಯದ ತ್ರಿಪದಿಗಳನ್ನು ನಾವು ನೋಡ್ತಾ ಬಂದಾಗ ಸೊ ಸಿದ್ದರಾಮೇಶ್ವರ ಪುರಾಣ ಆಗಿರ್ಬೋದು, ಅದೇ ರೀತಿ ಸುರಗಿ ಸುರವನ್ಯ ಅಂತಕ್ಕಂತಹ ಮತ್ತೊಂದು ತ್ರಿಪದಿ. ನೆಕ್ಸ್ಟ್ ಒನ್, ಚರಣದ ಕೊನೆಯಲ್ಲಿ ಮುಕ್ತಾಯ ಕೊಡುವ ಅಕ್ಷರವನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ, ಸೊ ಚರಣದ ಕೊನೆಯಲ್ಲಿ ಮುಕ್ತಾಯ ಕೊಡುವ ಅಕ್ಷರವನ್ನು ಏನೆಂದು ಕರೆಯಲಾಗುತ್ತದೆ? ಸೊ ಒಡಿ, ಮುಡಿ, ಪ್ರಾಸ, ಗಣ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚರಣದ ಕೊನೆಯಲ್ಲಿ ಮುಕ್ತಾಯವನ್ನು ಕೊಡುವಂತಹ ಅಕ್ಷರಕ್ಕೆ ನಾವು ಮುಡಿ ಅಂತ ಕರೀತಾ ಬರ್ತೀವಿ. ಸೊ ಚರಣದ ಕೊನೆಯಲ್ಲಿ ಮುಕ್ತಾಯವನ್ನು ಕೊಡುವಂತಹ ಅಕ್ಷರವನ್ನು ನಾವು ಮುಡಿ ಅಂತ ಕರೆಯೋದು ವಾಡಿಕೆಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಒನ್, ಹೊಸಗನ್ನಡ ಸಾಹಿತ್ಯದಲ್ಲಿ ಮುಡಿಯನ್ನು ಗುರುತಿಸಿ ಅದರ ಲಕ್ಷಣವನ್ನು ಹೇಳಿದವರು ಯಾರು ಅಂತಂದರೆ ತೀನಂ ಶ್ರೀಕಂಠಯ್ಯ. ಸೊ ಹೊಸಗನ್ನಡ ಸಾಹಿತ್ಯದಲ್ಲಿ ಮುಡಿಯನ್ನು ಗುರುತಿಸಿ ಅದರ ಲಕ್ಷಣವನ್ನು ಹೇಳಿದಂತಹ ವ್ಯಕ್ತಿ ತೀನಂ ಶ್ರೀಕಂಠಯ್ಯನವರಾಗ್ತಾರೆ. ಅದೇ ರೀತಿಯಾಗಿ ಸೊ ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ ಹುಟ್ಟಿದ ಹಳ್ಳಿಯ ಹಾಡು, ಹಳ್ಳಿಯ ಪದಗಳು, ಅದೇ ರೀತಿ ಹಳ್ಳಿಯ ಹಾಡುಗಳು, ನಮ್ಮ ಹಳ್ಳಿಯ ಹಾಡುಗಳು, ಹಳ್ಳಿಯ ಬಾಳು ಅಂತ ಕೊಟ್ಟಿದ್ದಾರೆ. ಸೊ ಹಳ್ಳಿಯ ಜನಪದಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಕೃತಿಗಳನ್ನ ಕಾಲಾನುಕ್ರಮದಲ್ಲಿ ಹೊಂದಿಸಿ ಅಂತ ಕೇಳಿದ್ದಾರೆ. ಸೊ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ ಆಯ್ಕೆ ಎರಡು. ಸೊ ಹುಟ್ಟಿದ ಹಳ್ಳಿಯ ಹಾಡು ಅಂತಕ್ಕಂಥದ್ದು ಮೊದಲಿಗೆ ಬರ್ತದೆ. ಅದೇ ರೀತಿ ಹಳ್ಳಿಯ ಹಾಡು, ನೆಕ್ಸ್ಟ್ ಒನ್ ಹಳ್ಳಿಯ ಬಾಳು, ಅದೇ ರೀತಿಯಾಗಿ ಹಳ್ಳಿಯ ಪದಗಳು, ನೆಕ್ಸ್ಟು ನಮ್ಮ ಹಳ್ಳಿಯ ಹಾಡುಗಳು ಅಂತಕ್ಕಂಥದ್ದು ಕೊನೆಗೆ ಬರ್ತದೆ. ಸೊ ಇಲ್ಲಿ ನೋಡ್ತಾ ಬನ್ನಿ, ಹುಟ್ಟಿದ ಹಳ್ಳಿಯ ಹಾಡನ್ನು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಆರ್ಚಕ್ ರಂಗಸ್ವಾಮಿ ಅಂತಕ್ಕಂಥವ್ರು ಬರೀತಾರೆ. ಅದೇ ರೀತಿ ಹಳ್ಳಿಯ ಹಾಡುಗಳು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೀತಾರೆ. ಅದೇ ರೀತಿ ಹಳ್ಳಿಯ ಬಾಳು ಕೂಡ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರೇ ಬರೀತಾರೆ. ನೆಕ್ಸ್ಟು ಹಳ್ಳಿಯ ಪದಗಳು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬಿ ಎನ್ ರಂಗಸ್ವಾಮಿ ಅವರು ಬರೀತಾರೆ. ನೆಕ್ಸ್ಟು ನಮ್ಮ ಹಳ್ಳಿಯ ಹಾಡುಗಳು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಬರೀತಾರೆ. ಸೊ ಹುಟ್ಟಿದ ಹಳ್ಳಿಯ ಹಾಡು, ಹಳ್ಳಿಯ ಹಾಡುಗಳು, ಹಳ್ಳಿಯ ಬಾಳು, ಹಳ್ಳಿಯ ಪದಗಳು, ನಮ್ಮ ಹಳ್ಳಿಯ ಹಾಡುಗಳು ಅಂತಕ್ಕಂಥದ್ದು ಸೊ ಹೊಂದಿಸಿ ಬರೆಯಲ್ಲಿಯೂ ಕೇಳ್ಬೋದು, ಅದೇ ರೀತಿ ಕಾಲಾನುಕ್ರಮದಲ್ಲಿಯೂ ಕೂಡ ಕೇಳುವಂಥ ಸಾಧ್ಯತೆ ತುಂಬಾ ಇರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್ ಪ್ರಶ್ನೆ ಸಂಖ್ಯೆ ಏಳು, ಜೆ ಬಿ ಪ್ರಿಸ್ಟ್ಲಿ ಅವರ the inspector calls ನಾಟಕವನ್ನು ಕನ್ನಡದಲ್ಲಿ ಮನವೆಂಬ ಮರ್ಕಟ ಎಂಬ ಹೆಸರಿನಿಂದ ರೂಪಾಂತರಿಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಜೆ ಬಿ ಪ್ರಿಸ್ಟ್ಲಿ ಅವರ the inspector calls ಅನ್ನೋ ಅನ್ನುವಂಥ ನಾಟಕವನ್ನು ಮನವೆಂಬ ಮರ್ಕಟ ಅಂತೇಳಿ ಕನ್ನಡದಲ್ಲಿ ತಂದವರು ಯಾರು ಅಂತೇಳಿ Sriranga, H K Ramachandra Murthy, B N Rangaswamy, Jagadish Koppa ಅಂತೇಳಿ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಎಚ್ ಕೆ ರಾಮಚಂದ್ರ ಮೂರ್ತಿಯವರು ಮನವೆಂಬ ಮರ್ಕಟ ಅಂತೇಳಿ ಕನ್ನಡದಲ್ಲಿ ತರುವಂಥ ಕೆಲಸ ಮಾಡ್ತಾರೆ. ನೆಕ್ಸ್ಟು ಎಚ್ ಕೆ ರಾಮಚಂದ್ರ ಮೂರ್ತಿ ಅವರಿಗೆ ಇರುವಂತಹ ಕಾವ್ಯನಾಮವನ್ನು ನಾವು ನೋಡ್ತಾ ಬಂದಾಗ ಸುಶ್ರುತ, ಅದೇ ರೀತಿ ಪದ್ಮಪ್ರಿಯ ಅಂತಕ್ಕಂತಹ ಕಾವ್ಯನಾಮದಿಂದ ಅವರು ಪ್ರಚಲಿತವಾಗಿರೋದನ್ನು ಕೂಡ ನಾವು ಕಾಣ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಟು, ಶರಮೊಂದಂ ತೆಗೆದು ನಿಚ್ಚೋದರದಿಂ ಲೆಕ್ಕಣಿಕೆ ಮಾಡಿ ಗಜಮದ ಮಸಿಯಂ ತರಿಸಿ ಪತಾಕ ಪಟದೋಳ್ ಬರೆದ ಬರೆದಟ್ಟಿದನ್. ಸೊ ಶರಮೊಂದಂ ತೆಗೆದು ನಿಚ್ಚೋದರದಿಂ ಲೆಕ್ಕಣಿಕೆ ಮಾಡಿ ಗಜಮದ ಮಸಿಯಂ ತರಿಸಿ ಪತಾಕ ಪಟದೋಳ್ ಬರೆದಟ್ಟಿದನ್ ಎಂಬ ಸಾಲು ಬರುವುದು ಯಾವ ಒಂದು ಕಾವ್ಯದಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸೊ ರನ್ನಕಂದ, ಗದಾಯುದ್ಧ, ಪಂಪ ಭಾರತ, ಆದಿಪುರಾಣ.
ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ರನ್ನನ ಗದಾಯುದ್ಧ ಅಂತಕ್ಕಂಥದ್ದು ಈ ಒಂದು ಸಾಲನ್ನು ತಿಳಿಸ್ತಾ ಬರ್ತದೆ. ಈ ಸಾಲಿನ ಮಹತ್ವ ಏನು ಅಂತೇಳಿ ನಾವು ನೋಡ್ತಾ ಬಂದಾಗ, ಪ್ರಾಚೀನ ಕಾಲದಲ್ಲಿ ಬರವಣಿಗೆ ಸಾಮಗ್ ಬರವಣಿಗೆಯ ಒಂದು ಸಾಮಗ್ರಿಯಾಗಿ ಅರಿವೆಯನ್ನು ಉಪಯೋಗ ಮಾಡ್ತಾಯಿದ್ರು. ಸೊ ಆ ಅರಿವೆಯ ಉಪಯೋಗವನ್ನು ತಿಳಿಸಿಕೊಡುವಂತಹ ಒಂದು ಕೆಲಸವನ್ನು ಈ ಸಾಲು ಮಾಡ್ತದೆ. ಸೊ ಇದನ್ನು ರನ್ನ ತನ್ನ ಕಾವ್ಯದಲ್ಲಿ ಉಲ್ಲೇಖಿಸಿರುವುದನ್ನು ನಾವು ಕಾಣ್ತಾ ಬರ್ಬೋದು ಸ್ನೇಹಿತರೆ. ಆರ್ ನರಸಿಂಹಾಚಾರ್ಯರು ರಚಿಸಿರುವ ನಗೆಗಡಲು ಈ ಕೆಳಗಿನ ಯಾವ ಕೃತಿಯಿಂದ ಆಯ್ದ ಭಾಗಗಳಾಗಿವೆ? ಸೊ ಆರ್ ನರಸಿಂಹಾಚಾರ್ಯರು ರಚಿಸಿರುವಂತಹ ನಗೆಗಡಲು ಎಂಬ ಕೃತಿ ಈ ಕೆಳಗಿನ ಯಾವ ಕೃತಿಯಿಂದ ಆಯ್ದಂತಹ ಭಾಗಗಳಾಗಿದೆ ಅಂತ ಕೇಳ್ತಾ ಇದ್ದಾರೆ. ಕುಮಾರವ್ಯಾಸ ಭಾರತ, ಸಮಯ ಪರೀಕ್ಷೆ, ಧರ್ಮ ಪರೀಕ್ಷೆ, ಅದೇ ರೀತಿ ವರ್ಧಮಾನ ಪುರಾಣ ಅಂತೇಳಿ ಇಲ್ಲಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ನಗೆಗಡಲಿಗೆ ಆಧಾರವಾಗಿರುವಂತಹ ಅಥವಾ ಪೂರಕವಾದಂತಹ ಕೃತಿ ಯಾವುದು ಅಂತಂದರೆ ಸೊ ಧರ್ಮ ಪರೀಕ್ಷೆ ಅಂತಕ್ಕಂಥದ್ದು. ಈ ಧರ್ಮ ಪರೀಕ್ಷೆ ಎಂಬ ಕೃತಿಯನ್ನು ಬರೆದಂಥವ್ರು ಯಾರು ಅಂತಂದರೆ ವೃತ್ತ ವಿಲಾಸ ರಚಿಸಿರುವಂತಹ ಧರ್ಮ ಪರೀಕ್ಷೆ. ಈ ವೃತ್ತ ವಿಲಾಸ ಬಂದ್ಬಿಟ್ಟು ಒಬ್ಬ ಒಳ್ಳೆಯ ಕತೆಗಾರನಾಗಿರ್ತಾನೆ. ಈತ ವಿಡಂಬನಾ ಕವಿಯೂ ಕೂಡ ಆಗಿರ್ತಾನೆ. ನಯಸೇನ ಮತ್ತು ಬ್ರಹ್ಮ ಶಿವ ಶಿವನನ್ನು ಹೊರತುಪಡಿಸಿದರೆ ನೆಕ್ಸ್ಟ್ ನಿಲ್ಲುವಂತಹ ಕವಿ ಯಾರು ಅಂತಂದರೆ ಈ ವೃತ್ತವಿಲಾಸ. ವಿಡಂಬನಾ ಸಾಹಿತ್ಯಕ್ಕೆ ಅತ್ಯಂತ ಹೆಸರುವಾಸಿಯಾದ ವೃತ್ತವಿಲಾಸ ಎಂಬವನು ಧರ್ಮ ಪರೀಕ್ಷೆಯನ್ನು ಬರೀತಾನೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹತ್ತು, ಸರಿಯಾದ ಹೊಂದಾಣಿಕೆ ಗುರುತಿಸಿ ಅಂತ ಕೇಳಿದರೆ ನಂಟರು, ನೆಗಡಿ ಮತ್ತು ತಿಗಣೆ ಇವು ತೀನಂ ಶ್ರೀಕಂಠಯ್ಯನವರು ಬರೀತಾರೆ. ಅದೇ ರೀತಿ ಸಾವಿನ ಕೂಡ ಸರಸ ಅಂತಕ್ಕಂಥದ್ದು the Ra Bendre ಅಂತ ಕೊಟ್ಟಿದ್ದಾರೆ. ಶಾಂತಿ ಬಂದ್ಬಿಟ್ಟು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಹೋಟೆಲ್ಗಳು ಬಂದ್ಬಿಟ್ಟು ಎ ಎನ್ ಮೂರ್ತಿರಾವ್, ಮೀಸೆ ಮತ್ತು ಜೈಲ್ ದರ್ಶನ ಅಂತಕ್ಕಂಥದ್ದು ಎಂ ಜಿ ವೆಂಕಟೇಶಯ್ಯ ವೆಂಕಟೇಶಯ್ಯ, ತುಂಬೆಯ ಹೂವು S V Sitaramaiah M V Sitaramaiah, ನನ್ನ ಸ್ವಂತ ಶ್ರಾದ್ದ ಅಂತೇಳಿ ಶ್ರೀರಂಗ ಅಂತ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಬಂದಾಗ ಇವೆಲ್ಲವೂ ಕೂಡ ಸರಿಯಾಗಿದೆ. ಇವೆಲ್ಲವೂ ಏನಂತಂದರೆ ಪ್ರಬಂಧ ವಿಷಯಗಳು, ಕನ್ನಡದಲ್ಲಿ ಪ್ರಮುಖವಾದಂತಹ ಪ್ರಬಂಧ ವಿಷಯಗಳು. ಸೊ ಇಂಥ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆಗಳು ತುಂಬಾ ಇರ್ತದೆ. ನೆಂಟರು, ನೆಗಡಿ, ತಿಗಣೆ ಬಂದ್ಬಿಟ್ಟು ತೀನಂ ಶ್ರೀಕಂಠಯ್ಯ, ಸಾವಿನ ಕೂಡ ಸರಸ the Ra Bendre, Shanti so Masti Venkatesh Iyengar, ಹೋಟೆಲ್ಗಳು ಎನ್ ಮೂರ್ತಿರಾವ್, ಮೀಸೆ ಮತ್ತು ಜೈಲ್ ದರ್ಶನ ಎಂ ಜಿ ವೆಂಕಟೇಶಯ್ಯ, ತುಂಬೆಯ ಹೂವು S V Sitaram M V Sitaramaiah, ನನ್ನ ಸ್ವಂತ ಶ್ರಾದ್ದ ಶ್ರೀಕಂಠಯ್ಯ. ಸೊ ಇವೆಲ್ಲವೂ ಕೂಡ ಕನ್ನಡದಲ್ಲಿ ಪ್ರಮುಖವಾದ ಪ್ರಬಂಧ ವಿಷಯಗಳಾಗಿದೆ ಅಂತೇಳಿ ನಾವಿಲ್ಲಿ ಕಾಣ್ತಾ ಬರ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಈ ದಿನದ ಪ್ರಮುಖವಾದಂತಹ ಪ್ರಶ್ನೆಗಳಾಗಿರ್ತವೆ. ಸೊ ತರಗತಿ ನಿಮ್ಗೆ ಇಷ್ಟ ಆಗ್ತಾ ಬಂದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.